ಬದುಕಲ್ಲಿ ಮುಂದುವರಿಯಬೇಕಿದ್ರೆ, ಏನಾದರೂ ಸಾಧಿಸಿ ಯಶಸ್ಸನ್ನು ಗಳಿಸ್ಬೇಕನ್ಕೊಂಡಿದ್ರೆ ಕೆಲವೊಮ್ಮೆ ನಮ್ಮೊಂದಿಗಿರುವವರ, ನಮ್ಮವರ ಮಾತುಗಳಿಗೆ ಕಿವುಡಾಗಬೇಕು. ಯಾರು ಏನಂದ್ಕೋತಾರೋ ಏನೋ ಅಂತ ತಲೆ ಕೆಡಿಸ್ಕೊಳ್ಳದೆ, ಹಿಂಜರಿಯದೆ ನಮ್ಮ ಪಾಡಿಗೆ ನಾವು ಗುರಿಯತ್ತ ಮನಸ್ಸನ್ನು ಕೇಂದ್ರೀಕರಿಸಬೇಕು. ಹಾಗಿದ್ರೆ ಮಾತ್ರ ಗೆಲುವು ನಮ್ಮದಾಗ್ಬೋದು. ಕಿವುಡು ಕಪ್ಪೆಯೊಂದು ಮರವನ್ನೇರಿದ ಕತೆ ಇದಕ್ಕೆ ಉತ್ತಮ ಉದಾಹರಣೆ. ಎತ್ತರವಾಗಿ ಬೆಳೆದ ಮರವೊಂದರ ತುದಿಯನ್ನೇರುವುದು ಬೆಳೆದು ನಿಂತ ಯುವ ಕಿವುಡು ಕಪ್ಪೆಯೊಂದರ ಕನಸಾಗಿತ್ತು. ಅದಕ್ಕಾಗಿ ಒಂದು ದಿನ ತನ್ನ ಸಂಗಡಿಗರು ಪಕ್ಕದಲ್ಲಿ ಇರುವಾಗ ಪ್ರಯತ್ನಿಸತೊಡಗಿತು. ಕೆಳಗಿನಿಂದ ನಿಂತು ನೋಡ್ತಿದ್ದ ಉಳಿದ ಕಪ್ಪೆಗಳು ಇದನ್ನು ಕಂಡು ಗೇಲಿ ಮಾಡಿ ನಗತೊಡಗಿದವು. ಚಪ್ಪಾಳೆ ತಟ್ಟಿ ಅಣಕಿಸಿದವು. ಇದು ನಿನ್ನಿಂದ ಅಸಾಧ್ಯ, ಅಸಾಧ್ಯ, ಕೆಳಗಿಳಿ ಬೇಗ ಅಂತ ಕೂಗಿ ಕೂಗಿ ಹೇಳ್ತಾ ಇದ್ದವು. ಇದ್ಯಾವುದನ್ನೂ ಅರಿಯದ ಕಪ್ಪೆ ಮತ್ತಷ್ಟು ಉತ್ಸಾಹದಿಂದ ಕೊಂಬೆಯಿಂದ ಕೊಂಬೆಗೆ ಹೇರುತ್ತಾ ತುದಿ ತಲುಪುವಲ್ಲಿ ಯಶಸ್ವಿಯಾಯಿತು. ಅಣಕಿಸುವವರ ಮಾತುಗಳನ್ನು ಅರಿಯದ ಕಿವುಡು ಕಪ್ಪೆ ಅದನ್ನು ತನಗೆ ನೀಡುವ ಪ್ರೋತ್ಸಾಹ ಎಂದು ತಿಳಿಯುತ್ತಲೇ ಮೇಲಕ್ಕೇರುತ್ತಾ ಹೋಯಿತು. ಕೊನೆಗೆ ಗೆಲುವಿನ ನಗೆ ಬೀರ್ತು. ಮೇಲೇರಬೇಕೆಂಬ ಛಲ ಹಾಗೂ ಆತ್ಮವಿಶ್ವಾಸ ಆ ಕಪ್ಪೆಯಲ್ಲಿತ್ತು. ಪ್ರಯತ್ನವನ್ನು ಮಾಡದೆ, ಉತ್ತೇಜನವನ್ನು ನೀಡದೆ ಅಣಕಿಸ್ತಾ ಇದ್ದಂಥ ಕಪ್ಪೆಗಳು ಏನೂ ಮಾಡಲಾಗದೆ ಕೆಳಗೇ ಉಳಿದವು. ಸ್ನೇಹಿತರೆ, ಸರಳವಾದ ಈ ಕತೆ ನಮ್ಮ ಬದುಕಿಗೆ ಅದ್ಭುತವಾದ ಸಂದೇಶಗಳನ್ನು ನೀಡುತ್ತೆ. ಸಣ್ಣದೊಂದು ಪ್ರೋತ್ಸಾಹದ, ಉತ್ತೇಜನದ ಒಂದು ಮಾತು ಒಬ್ಬನ ಬದುಕಿನ ಹೆಜ್ಜೆಗಳನ್ನು ಬದಲಿಸ್ಬಿಡ್ಬೋದು, ಆತನನ್ನು ಎತ್ತರಕ್ಕೇರಿಸಲೂಬಹುದು. ಆದರೆ ಎಷ್ಟೋ ಸಲ ನಮ್ಮ ನಿಮ್ಮ ಬದುಕಲ್ಲಿ ಈ ಕಥೆಯಲ್ಲಿನ ಸನ್ನಿವೇಶಗಳೇ ನಡೀತಾ ಹೋಗ್ತವೆ. ಮೇಲಕ್ಕೇರುವವರನ್ನು ಕೆಳಕ್ಕೆಳೆಯುವ ಅನೇಕರು ನಮ್ಮ ಸುತ್ತಮುತ್ತನೇ ಇರ್ತಾರೆ. ನಮ್ಮ ಪ್ರಯತ್ನಗಳ ಬಗ್ಗೆ ಸಂದೇಹ ಪಡ್ತಾರೆ, ಆಡ್ಕೋತಾರೆ, ಕೆಳಗಿಳಿಸುವ ಪ್ರಯತ್ನಗಳನ್ನು ಮಾಡ್ತಾನೆ ಇರ್ತಾರೆ. ನಮ್ಮ ಸಾಮರ್ಥ್ಯದ ಕುರಿತ ಆತ್ಮವಿಶ್ವಾಸ ಕುಗ್ಗುವಂತೆ ಮಾಡ್ತಾರೆ. ತಾವು ಮುಂದೆ ಹೋಗದೆ ಇತರರನ್ನು ಬಿಡದೆ ಕಾಲಹರಣ ಮಾಡ್ತಾರೆ. ಇಂತಹ ಸನ್ನಿವೇಶಗಳಲ್ಲಿ ಭಯ ಪಡದೆ ಕಪ್ಪೆಯ ಹಾಗೆ ಕಿವುಡಾಗಿದ್ರೆ ಮಾತ್ರ ನಾವು ಯಶಸ್ಸನ್ನು ಗಳಿಸಲು ಸಾಧ್ಯ. ಅನೇಕ ಬಾರಿ ಸೋಲಬಹುದೆಂಬ ಭಯವೇ ನಮ್ಮ ಎಲ್ಲ ಪ್ರಯತ್ನಗಳಿಗೂ ಅಡ್ಡಿಯಾಗುತ್ತೆ. ಆದರೆ ಟೀಕೆಗಳಿಗೆ ತಲೆ ಕೆಡಿಸ್ಕೊಳ್ಳದೆ ಗುರಿಯನ್ನು ತಲುಪುವ ಛಲ ನಮ್ಮಲ್ಲಿ ಇರಬೇಕು. ಆತ್ಮವಿಶ್ವಾಸ ಹಾಗೂ ಛಲ ನಮ್ಮಲ್ಲಿದ್ದರೆ ನಮ್ಮೆಲ್ಲ ನ್ಯೂನತೆಗಳನ್ನು ಮೀರಿ ನಿಲ್ಬೋದು. ಏನಂತೀರಾ?